ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಾವು ಪ್ರತಿದಿನ ಬೆಳಗ್ಗೆ ಪೇಪರ್ ಓದೋ ಒಂದು ಅಭ್ಯಾಸ ಇರುತ್ತೆ. ನಾವು ಕನ್ನಡ ಪೇಪರ್ಗಳನ್ನು ಹಾಕ್ಸ್ಕೊಂತ ಇರ್ತೀವಿ. ವಿಜಯ ಕರ್ನಾಟಕ ಆಗಿರ್ಬೋದು, ವಿಜಯವಾಣಿ ಆಗಿರ್ಬೋದು, ಉದಯವಾಣಿ ಆಗಿರ್ಬೋದು, ಪ್ರಜಾವಾಣಿ ಆಗಿರ್ಬೋದು. ಇವತ್ತಿನ ಕನ್ನಡ ಪೇಪರ್ಗಳಲ್ಲಿ ಆಂಗ್ಲ ಭಾಷೆ ತುಂಬಿ ತುಳುಕ್ತಾ ಇದೆ. ಅದನ್ನು ಹೇಳೋರು ಕೇಳೋರು ಯಾರಿಲ್ಲ. ನಾವು ಕನ್ನಡ ಉಳಿಸ್ಬೇಕು, ನಾವು ಕನ್ನಡ ಉಳಿಸ್ಬೇಕು ಅಂತಂದೇಳಿ ಕೆಲವರು ಕನ್ನಡಿಗರು ನಾವು 24 ಗಂಟೆ ಹೋರಾಟ ಮಾಡಬೇಕು. ಇದು ನೋಡಿ, 28-1-2025 ಇವತ್ತಿನ ಪೇಪರ್ ವಿಜಯ ಕರ್ನಾಟಕ ಕಾಣಿಸ್ತಾ ಇದೆಯಲ್ವ ಇದೆಲ್ಲ ನೋಡಿ, ಕನ್ನಡ ಪೇಪರು ಇದು, ಇಂಗ್ಲೀಷ್ ಅಲ್ಲ, ಇಂಗ್ಲೀಷಿನ ಪೇಪರ್ ಅಲ್ಲ, ಇದು ಕನ್ನಡ ಪೇಪರು. ನಾನು ಯಾಕಪ್ಪ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇದೇ ಪೇಪರು ಇದು ಕನ್ನಡ ಪೇಪರ್. ನಾವು ಕನ್ನಡದವರು ಕನ್ನಡದಲ್ಲೂ ತಿಳ್ಕೋಬೇಕು, ಅದಕ್ಕೋಸ್ಕರನೇ ನಾವು ಕನ್ನಡ ಪೇಪರ್ಗಳನ್ನು ಹಾಕ್ಸ್ಕೊಂತೀವಿ. ಇವತ್ತಿನ ತಾರೀಕು 28, ತೋರಿಸ್ತೀನಿ ನಿಮಗೆ ತಾರೀಕು ನೋಡಿ, ಇಲ್ಲಿದೆ 28-1-2025 ಮಂಗಳವಾರ. ಇವತ್ತಿನ ವಿಜಯ ಕರ್ನಾಟಕ ಕನ್ನಡ ಪೇಪರ್. ಈ ಕನ್ನಡ ಪೇಪರ್ನವರು ನೋಡಿ, ಇದು ಏನೋ ಕೇಂದ್ರ ಸರ್ಕಾರದ್ದೇನು ಗೊತ್ತಿಲ್ಲ, ಇದು ಇಂಗ್ಲೀಷ್ ನಮಗೆ ಓದಕ್ಕೆ ಬರಲ್ಲ ನೋಡಿ. ಇದು ಹಿಂದಿ, ಇಂಗ್ಲೀಷು ಮಿಕ್ಕಿದೆಲ್ಲ ನೋಡಿ, ಎಲ್ಲ ಫುಲ್ ಇಂಗ್ಲೀಷ್ ಇದೆ, ಎಲ್ಲ ಪೂರ್ತಿ ಇಂಗ್ಲೀಷ್ ಇದೆ ಈ ಪೇಪರಲ್ಲಿ. ಮತ್ತಿನ್ನೇನು ಇದು ಓದಿ ಅರ್ಥ ಆಗ್ಬಾರ್ದಂತ ಹಾಕ್ಸೋದ್ರ ಕನ್ನಡದವ್ರು ನಮಗೆ ಅರ್ಥ ಆಗ್ಬಾರ್ದಂತ ಇದನ್ನು ಪೇಪರಲ್ಲಿ ಹಾಕೋರು, ಅರ್ಥ ಆಗಬೇಕು ಅಂತ ಹಾಕಿದಾರೋ ಪೇಪರ್ನವರು ಕೇಳಬೇಕು ನಾವು. ಯಾಕಂದರೆ ನಮ್ಮ ಕನ್ನಡ ಭಾಷೆ ಕರ್ನಾಟಕದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ. ಹಿಂದಿ ಪೇಪರ್ ನೋಡಿ, ಅದರಲ್ಲಿ ಎಲ್ಲ 90% 100% ಹಿಂದಿನೇ ಇರುತ್ತೆ. ತಮಿಳು ಪೇಪರ್ ತಗೊಳ್ಳಿ, ತಮಿಳಲ್ಲೂ 100% ತಮಿಳೇ ಇರುತ್ತೆ. ಕೇರಳಕ್ಕೆ ಹೋಗಿ ಅಲ್ಲೇ 100% ಇರುತ್ತೆ. ನಮ್ಮ ಕನ್ನಡ ಪೇಪರ್ಗಳು ಮಾತ್ರ ನಾವು ಬೈತಿರ್ತೀವಲ್ಲ ಹಳ್ಳಿ ಕಡೆ ಎಲ್ಲ, ಲೇ ಇವನು ಹಂಗೆ ಹಿಂಗೆ ಅಂತಂದೇಳಿ ಬೆರಕೆ ಕೊಟ್ಟಿರೋದು ಹಂಗೆ ಹಿಂಗೆ ಅಂತೇಳಿ, ಈ ಥರ ಎಲ್ಲ ಭಾಷೆಗಳನ್ನು ಮಿಕ್ಸ್ ಮಾಡಿ ಇಂಗ್ಲೀಷು, ಹಿಂದಿ, ಕನ್ನಡ. ನಮಗೆ ಇಂಗ್ಲೀಷು ಕನ್ನಡ ಬಿಟ್ಟರೆ ಬೇರೆ ಯಾವುದು ಓದಕ್ಕೆ ಬರಲ್ಲ. ಇದೆಲ್ಲ ಏನಿದು ಯಾವನಿಗೆ ಅರ್ಥ ಆಗುತ್ತೆ? ನಮ್ಮ ಮನೆಗೆ ಯಾರಿಗೂ ಗೊತ್ತಿಲ್ಲ ಅಂತಾರೆ ಎಲ್ಲ. ಇದು ಹಿಂದಿ, ಇದೇನೋ ಗೊತ್ತಿಲ್ಲ ಇದು. ಹಾಂ, ಏನಿದು? ಏನು 100 ಡೇಸ್ ಅಂತೆ, ನಾನ್ ಸ್ಟಾಪು, ಇನ್ನೊಂದು ಏನೋ ಇದೆ, ಏನಂತ ಗೊತ್ತಿಲ್ಲ ಇದು. ನಾನು ಈ ವಿಜಯ ಕರ್ನಾಟಕದವರಿಗೆ ಮತ್ತು ಎಲ್ಲ ನಮ್ಮ ಕನ್ನಡ ಪೇಪರ್ನವ್ರಿಗೆ, ನೀವು ಕನ್ನಡದು ಆ ಪೇಪರ್ ತಗೊಂತಿರೋದು ಇಂಗ್ಲೀಷ್ನವರಲ್ಲ, ಹಿಂದಿಯವರಲ್ಲ, ತಮಿಳವರಲ್ಲ, ಆಂಧ್ರದವರಲ್ಲ. ನಿಮ್ಮ ಪೇಪರ್ ಸೇಲ್ ಆಗ್ತಿರೋದು ಕರ್ನಾಟಕದಲ್ಲಿ ಕನ್ನಡದವರೇ ತಗೊಂತಿರೋದು, ಬೇರೆಯವರಲ್ಲ. ನೀವು ಏನು ಸುಮ್ಮನೆ 5 ರೂಪಾಯಿ ಮಾಡಿರೋದು, ಪುಕ್ಸಟ್ಟೆ ತಗೊಂತಿಲ್ಲ ಪೇಪರ್ ಯಾರೂ. 5 ರೂಪಾಯಿ ಕೊಟ್ಟು ನಾವು ಕನ್ನಡ ಓದಬೇಕೇ ಹೊರತು ನಾವು ಇಂಗ್ಲೀಷ್ ಅಲ್ಲ. ಇಂಗ್ಲೀಷ್ ಓದೋನು ಇಂಗ್ಲೀಷ್ ಪೇಪರ್ ತಗೊಂತಾನೆ, ಕನ್ನಡ ಓದೋರು ಕನ್ನಡ ಪೇಪರ್ ತಗೊಂತಾರೆ. ನಾವು ಕನ್ನಡದವರು ಕರ್ನಾಟಕದಲ್ಲಿ ಈ ಥರ ಕನ್ನಡನೇ ಕನ್ನಡ ಪೇಪರ್ನವರೇ ಮುಂಡ ಮುಚ್ಕೊಂಡು ಹೋದರೆ ಇನ್ನು ಕನ್ನಡ ಎಲ್ಲಿಂದ ಉಳಿಯುತ್ತೆ? ಕನ್ನಡ ಯಾರು ಉಳಿಸ್ತಾರೆ? ಯಾರು ಉಳಿಸ್ಬೇಕು ಕನ್ನಡನ? ಇದು ಸರಿನಾ ಹಂಗಾರೆ? ಈ ಥರ ನಾವು ಹಂಗಾರೆ ಎಲ್ಲ ಬರೀ 365 ದಿನನೂ ಹೋರಾಟ ಮಾಡ್ಕೊಂಡು ಕೂತ್ಕೋಬೇಕಾ ಎಲ್ಲರೂ? ಮಾಡೋಕ್ಕಂಗಾರೆ ಕೆಲಸ ಇಲ್ಲ. ಏನು ನಿಮಗೇನಪ್ಪ ಅಂದ್ರೆ ದುಡ್ಡು ಬೇಕು. ಪೇಪರ್ ಯಾವನಾರ ಓದಲಿ, ಯಾವನಾರ ಹೆಂಗಾರ ಯಾಕೆ ತಿಳ್ಕೊಳ್ಳಿ. ಬೇರೆಯವ್ರು ನೋಡಿ, ತಮಿಳವ್ರು ನೋಡಿ ಕಲೀರಿ, ಹಿಂದಿಯವ್ರನ್ನ ನೋಡಿ ಕಲೀರಿ. ಇಂಗ್ಲೀಷ್ ಪೇಪರ್ ಬರುತ್ತೆ, ಟೈಮ್ಸ್ ಆಫ್ ಇಂಡಿಯಾ ಅವೆಲ್ಲ, ಅದರಲ್ಲಿ ಒಂದು ಅಕ್ಷರನೂ ಕನ್ನಡ ಇರಲ್ಲ. ನೀವ್ಯಾಕೆ ಈ ಥರ ಇಂಗ್ಲೀಷು ಹಿಂದಿ ಇದು ಏನು ಅನ್ನೋದೇ ನಮಗೆ ಅರ್ಥ ಆಗಿಲ್ಲಪ್ಪ. ಇದು ಏನು ತಿಳ್ಕೊಬೇಕು ನಾವು ಕನ್ನಡದವರು? ಏನಿದು ಏನಿದು ಕೇಂದ್ರ ಸರ್ಕಾರದ್ದು ಇದು ಏನೋ ಇದೇನಿದು ಇದು ಕರ್ನಾಟಕ ಕೇಂದ್ರ ಸರ್ಕಾರದ್ದು ಏನೋ ಬಿಟ್ಟಿದ್ದಾರೆ. ಇದು ಏನೇನೋ ಇಲ್ಲಿ ಕೆಳಗಡೆ ಯಾರ್ದೋ ನೋಡಿ, ನರೇಂದ್ರ ಮೋದಿ ಅವ್ರ ಫೋಟೋ ಇದೆ. ನರೇಂದ್ರ ಮೋದಿ ಅವರು ಮತ್ತು ಇನ್ನು ಈ ಕಡೆಗೆ ಇವ್ರು ಯಾರೋ ಗೊತ್ತಿಲ್ಲ. ಇವರು ಎಂಥ ಸಚಿವರು ಇವರು, ಮಂತ್ರಿಗಳು ಇವರು, ಕೇಂದ್ರ ಮಂತ್ರಿಗಳು. ಇದು ಏನೋ ಗೊತ್ತಿಲ್ಲ. ಇದರಲ್ಲಿ ರಿಸರ್ವೇಷನ್ನು ಏನೇನೋ ಬರ್ತಾರೆ. ಇದು ಯಾವನಿಗೆ ಅರ್ಥ ಆಗುತ್ತೆ ಇದೆಲ್ಲ? ನಮ್ಮ ಕನ್ನಡದವ್ರಿಗೆ ನಾವು ಎಲ್ಲರಿಗೂ ಇಂಗ್ಲೀಷ್ ಬರುತ್ತಾ? ದಯವಿಟ್ಟು ನೀವು ಕನ್ನಡ ಪೇಪರವರು ಇನ್ಮೇಲೆ ಪೇಪರ್ ಓದೋದು ನಿಲ್ಲಿಸ್ಬಿಡ್ತೀವಿ ನಾವಂತೂ. ನಾನು ನನ್ನ ಅಕ್ಕಪಕ್ಕದವ್ರಿಗೆಲ್ಲರೂ ಹೇಳ್ಬಿಡ್ತೀನಿ, ಕನ್ನಡ ಪೇಪರ್ ತಗೋಬಿಡ್ರಿ. ಕರ್ನಾಟಕದಲ್ಲಿ ಕನ್ನಡ ಓದೋಕೆ ಬಿಟ್ಬಿಟ್ಟು ನಾವು ಬರೀ ಇಂಗ್ಲೀಷ್ ಓದ್ಕೊಂಡು ಕುತ್ಕೋಬೇಕು ಇದರಲ್ಲಿ ಕನ್ನಡ ಪೇಪರಲ್ಲಿ. ಅದಕ್ಕೆ ಇನ್ಮೇಲೆ ನನ್ನ ಅಕ್ಕಪಕ್ಕದಲ್ಲಿ ನಮ್ಮ ಸ್ನೇಹಿತರಿಗೆ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಕನ್ನಡ ಪೇಪರ್ ತಗೊಳಕ್ಕೆ ಹೋಗಬೇಡಿ. ನಮ್ಮ ಫೋನಲ್ಲೇ ಬರ್ತವೆ ಎಲ್ಲ ವಿಚಾರಗಳು, ಅದನ್ನ ನೋಡ್ಕೊಂಡು ಕೂತ್ಕೊಳ್ಳೋಣ. ಇದಕ್ಕೆ ಯಾಕ್ರಿ 5 ರೂಪಾಯಿ ಕೊಟ್ಟು ತಗೊಂಡು ನಾವೇನು ಇಂಗ್ಲೀಷ್ ಓದಬೇಕು? ಅಷ್ಟೊಂದೇನು ಗತ್ಕಟ್ಟಿದ್ದೇವೆ ನಾವು ಕನ್ನಡದವರು? ಅಷ್ಟೊಂದೇನು ಬರ್ಗೆಟ್ ಕುಂತ್ಕೊಂಡಿದ್ದೀವ? ಏನು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆಲ್ಲ? ಏನು ಇಂಗ್ಲೀಷ್ನಲ್ಲಿ ತಗೊಂಡು ಪೇಪರ್ ಓದ್ತಾನ? ಕನ್ನಡದಲ್ಲಿ ತಾನೇ ಓದೋದು. ಏನು ನಿಮ್ದೇನಾದ್ರು ಗಂಟು ಹೋಗುತ್ತಾ? ನಿಮ್ಮ ಮನೆ ಯಾರ್ದಾದ್ರು ಗಂಟು ಹೋಗುತ್ತಾ ಕನ್ನಡ ಪೂರ್ತಿ ಹಾಕ್ಸಿದ್ರೆ? ಏನು ಬಿಸ್ನೆಸ್ಸು ಇಲ್ಲಿ ಕನ್ನಡ ಕರ್ನಾಟಕದಲ್ಲಿ ಆ ಪ್ರಿಂಟಿಂಗ್ ಮಾಡೋಕ್ಕೆ ಜಾಗ ಕರ್ನಾಟಕದಲ್ಲಿ, ಹಂಚಕ್ಕೂ ಕನ್ನಡದವರು, ಓಡಾಡೋದು ಕರ್ನಾಟಕದಲ್ಲಿ, ಹೆಸರು ಮಾತ್ರ ಹಿಂದಿ ಇಂಗ್ಲೀಷ್ ಬಳಸ್ತಿರಲ್ರಿ. ಹೋಗ್ರಿ ನಮ್ಮ ಕರ್ನಾಟಕ ಬಿಟ್ಟು ಬೇರೆ ಊರಲ್ಲಿ ಎಲ್ಲಾರು ಒಂದು ಬೇರೆ ರಾಜ್ಯದಲ್ಲಿ ಕನ್ನಡ ಅಕ್ಷರ ತೋರಿಸ್ಬಿಟ್ರಿ ನೋಡೋಣ. ಇಲ್ಲ. ಅದಕ್ಕೆ ದಯವಿಟ್ಟು ನೀವು ನೆಕ್ಸ್ಟು ಕನ್ನಡ ಅಕ್ಷರ ಇದ್ದರೂ ಮಾತ್ರ ನಾವು ಕನ್ನಡ ಪೇಪರ್ನ ಉಪಯೋಗಿಸ್ತೀವಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಈ ಪೇಪರ್ನ ತೆಗೆದೋಗಿ ಹಿಂಗೆ ಬಿಸಾಕ್ತೀವಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.